ಓಂ ಶಾಂತಿ. ದಿನಾಂಕ 29/8/2024, ಪಾಂಡವ ಭವನ ಭೋಗ ಸಂದೇಶ. ಇಂದು ಸದ್ಗುರುವಾರದ ದಿನ ನೆನಪನ್ನು ತೆಗೆದುಕೊಂಡು ವತನದಲ್ಲಿ ತಲುಪುತ್ತಲೇ ಭಿನ್ನ ಭಿನ್ನ ತಪಸ್ಸಿನ ಚಿಕ್ಕ ಚಿಕ್ಕ ಸ್ಥಾನ ಮಾಡಲ್ಪಟ್ಟಿತ್ತು. ತಪಸ್ಸು ಮಾಡುತ್ತಿದ್ದರು, ಒಂದು ಕಡೆ ಪುರುಷಾರ್ಥ ಮಾಡುತ್ತಿದ್ದರು, ಎರಡನೆಯ ಕಡೆ ಜ್ಞಾನದ ವಜ್ರಗಳು ಕಾಣಿಸುತ್ತಿತ್ತು. ಬಹಳ ಮಕ್ಕಳು ಸೆಲೆಕ್ಟ್ ಮಾಡಿ ಸೆಟ್ ಮಾಡುತ್ತಿದ್ದರು. ನಂತರ ಬಾಬಾ ಪುರುಷಾರ್ಥ, ತಪಸ್ಸು, ಜ್ಞಾನ ರತ್ನಗಳ ಅನುಭವ ನೋಡುತ್ತಿದ್ದರು. ನಂತರ ಬಾಬಾರವರ ನಾಲ್ಕು ಕಡೆ ದೃಷ್ಟಿಯಿಂದ ಪುರುಷಾರ್ಥವು ಚೆನ್ನಾಗಿ ಆಗುತ್ತಿತ್ತು. ಕೆಲವು ಸಮಯದ ನಂತರ ತಪಸ್ಸು ಮಾಡುತ್ತಿದ್ದರು. ಶೃಂಗರಿಸಲ್ಪಟ್ಟ ಪ್ಲೇನ್ ಬರುತ್ತಿತ್ತು. ಅದರಲ್ಲಿ ಕುಳಿತುಕೊಳ್ಳಲು ಮಕ್ಕಳು ಪ್ರಯತ್ನ ಪಡುತ್ತಿದ್ದರು. ಅದರಲ್ಲಿ ಮಾತುಗಳು ಬರೆದಿದ್ದವು. ಒಂದನೆಯದಾಗಿ ಮನ್ಮಥ, ಎರಡನೆಯದಾಗಿ ಮಾಯೆಯಿಂದ ವಿಚಲಿತ ಮಾಡುವಂತಹ ಮಾತುಗಳು. ಅದರಲ್ಲಿ ಕುಳಿತುಕೊಂಡ ನಂತರ ಶೇಕ್ ಆಗುತ್ತಿತ್ತು, ಮೇಲೆ ಕೆಳಗೆ ಆಗುತ್ತಿತ್ತು. ಎರಡನೆಯ ಕಡೆ ಸುಂದರವಾದ ಆಟಿಕೆಗಳು ಹಾಗೂ ಅನೇಕ ವರ್ಣದ ಸುಂದರ ಗಾಳಿಪಟಗಳಿದ್ದವು. ಮೂರನೇ ಕಡೆ ಚಿಕ್ಕದಾದಂತಹ ಲೈಟ್ ಇತ್ತು ಹಾಗೂ ಆ ಲೈಟ್ನಲ್ಲಿ ಇಷ್ಟು ಶಕ್ತಿ ಇತ್ತು. ನಾಲ್ಕು ಕಡೆ ಅದರಲ್ಲಿ ಏಂಜಲ್ಸ್ ಕಾಣಿಸುತ್ತಿದ್ದರು. ಕೆಲವು ಕ್ಷಣಗಳ ನಂತರ ಬಾಬಾ ಹೇಳಿದರು, ಮಕ್ಕಳು ಲಕ್ಷ್ಯವನ್ನು ಚೆನ್ನಾಗಿ ಇಟ್ಟುಕೊಂಡಿದ್ದಾರೆ, ಪುರುಷಾರ್ಥ ಬಹಳ ಚೆನ್ನಾಗಿ ಮಾಡುತ್ತಿದ್ದಾರೆ ಹಾಗೂ ಜ್ಞಾನದ ಮನನ ಚೆನ್ನಾಗಿ ಮಾಡುತ್ತಿದ್ದರು. ಆದರೆ ಸಮಯಾನುಸಾರ ಸಮಯ ಮಾಯೆಯ ರೂಪವನ್ನು ತರುತ್ತದೆ. ಆಗ ಒಂದನೆಯದಾಗಿ ಮಕ್ಕಳು ಲಕ್ಷ್ಯವನ್ನು ಮರೆತು ಬಿಡುತ್ತಾರೆ. ಎರಡನೆಯದಾಗಿ ಜ್ಞಾನದ ಮನನದಲ್ಲಿ ಬಹಳ ಮಾತುಗಳಲ್ಲಿ ಮನ್ಮಥ ಮಿಕ್ಸ್ ಮಾಡುತ್ತಾರೆ. ನಂತರ ಬಾಬಾ ಹೇಳುತ್ತಾರೆ, ಮಕ್ಕಳೇ ಗಮನ ಕೊಡಬೇಕಾಗಿದೆ. ಒಂದು ಕಡೆ ಸಮಯ ಪುರುಷಾರ್ಥ ಮಾಡಿಸುತ್ತದೆ, ಇನ್ನೊಂದು ಕಡೆ ಮಾಯೆ ಆಕರ್ಷಣೆ ಮಾಡುತ್ತದೆ. ಹಾಗೂ ಮೂರನೆಯದಾಗಿ ಸತ್ಯತೆಯ ಕಾರಣ ಸೇಫ್ಟಿ ಹಾಗೂ ಛತ್ರಛಾಯೆಯಲ್ಲಿ ಇರುತ್ತಾರೆ. ನಂತರ ಬಾಬಾ ಹೇಳುತ್ತಾರೆ, ಲಗನ್ನ ಕೊರತೆ ಇಲ್ಲ, ಪುರುಷಾರ್ಥವಿದೆ. ನಾಲ್ಕು ಮಾತುಗಳಲ್ಲಿ ಗಮನ ಕೊಡಬೇಕಾಗಿದೆ. ಅದನ್ನು ವಿಷ್ಣು ಸ್ವರೂಪ ಎನ್ನಲಾಗುತ್ತದೆ. ನಂತರ ಬಾಬಾ ಹೇಳುತ್ತಾರೆ, ಬಹಳ ಮಕ್ಕಳು ಹೊರಗಿನ ವಿಸ್ತಾರದಲ್ಲಿ ಹೋಗದೆ ಬಿಂದಿಯಾಗಬೇಕಾಗಿದೆ. ಆದರೆ ಮಕ್ಕಳು ವಿಸ್ತಾರದಲ್ಲಿ ಹೋಗುತ್ತಾರೆ, ಸಮಯಕ್ಕೆ ಬಿಂದಿ ಹಾಕುವುದಿಲ್ಲ. ಎರಡನೆಯ ಮಾತು ಬಾಬಾ ಹೇಳಿದರು, ಬಾಬಾ ಸ್ವರಾಜ್ಯ ಅಧಿಕಾರಿ ಮಾಡಿದ್ದಾರೆ. ತಂದೆಯು ಮಕ್ಕಳಿಗೆ ಸುಂದರ ಅಧಿಕಾರ ಕೊಟ್ಟಿದ್ದಾರೆ, ಶಕ್ತಿಗಳನ್ನು ಕೊಟ್ಟಿದ್ದಾರೆ. ಅದರ ಸ್ವರೂಪಗಳ ಅಭ್ಯಾಸ ಮಾಡುವುದರಿಂದ ಮಾಯೆ ಬಾಗುತ್ತದೆ, ಎದುರಿಸಲು ಬರುವುದಿಲ್ಲ. ಮೂರನೆಯ ಮಾತು ಗಮನ ಕೊಡಬೇಕಾಗಿದೆ. ಸಕಾಶ ಇಡೀ ವಿಶ್ವಕ್ಕೆ ಕೊಡಬೇಕು. ಮಧ್ಯದಲ್ಲಿ ಫರಿಷ್ಠ ಅವ್ಯಕ್ತ ಸ್ವರೂಪ ಧಾರಣೆ ಮಾಡಿ ವಿಶ್ವದ ಆತ್ಮಗಳಿಗೆ ಶುಭ ಭಾವನೆಯ ವೈಬ್ರೇಷನ್ಸ್ ಕೊಟ್ಟು ಸಂಸಾರದಲ್ಲಿ ಪ್ರಕೃತಿ ಮತ್ತು ಪರಿಸ್ಥಿತಿಗಳು ತೀವ್ರಗತಿಯಿಂದ ಪರಿವರ್ತನೆ ಆಗುತ್ತಿದೆ. ಆದ್ದರಿಂದ ಈ ಆಟದಿಂದ ಮಕ್ಕಳು ಹೆದರಬೇಕಾಗಿಲ್ಲ. ಡ್ರಾಮಾದ ಸೀನ್ನಲ್ಲಿ ಅಚಲ, ಅಡೋಲ ಹಾಗೂ ತಂದೆಯ ಜೊತೆ ಇರುವುದರಿಂದ ಶಕ್ತಿಶಾಲಿ ಅನುಭವ ಮಾಡುತ್ತೀರಿ. ಸದಾ ಗಮನ ಕೊಡಬೇಕಾಗಿದೆ. ತಂದೆಯು ನನ್ನ ಹೃದಯದಲ್ಲಿ ಹಾಗೂ ಹೃದಯದಲ್ಲಿ ತಂದೆಯು ಸಮಾವೇಶ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಹೃದಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಾ ಅಭ್ಯಾಸ ಮಾಡುತ್ತಾ ಇದ್ದರೆ ಆ ಸಮಯದಲ್ಲಿ ಹಗುರತೆ, ಸಫಲತೆ, ತಂದೆಯ ಜೊತೆಯ ಅನುಭವ ಮಾಡುತ್ತೀರಿ. ಮಕ್ಕಳು ವಿಶೇಷವಾಗಿ ಗಮನ ಕೊಡಬೇಕಾಗಿದೆ. ಮಾತು ಬರುತ್ತದೆ, ಆದರೆ ಹೃದಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳಿ. ಕುಳಿತುಕೊಳ್ಳಲು ಮಕ್ಕಳು ಹೃದಯದ ಸ್ವಚ್ಛತೆ, ಸತ್ಯತೆ ಇರಬೇಕಾಗಿದೆ. ಇದೇ ಸಾಧನವಾಗಿದೆ. ಈ ಆಸನದಲ್ಲಿ ಕುಳಿತುಕೊಂಡರೆ ನಂತರ ತಂದೆಯೂ ಪರಿಸ್ಥಿತಿಯನ್ನು ಪಾರು ಮಾಡುತ್ತಾರೆ. ಹೇಗೆಂದರೆ ಏನೂ ಆಗಿಲ್ಲವೆನ್ನುವ ಹಾಗೆ. ನಂತರ ಬಾಬಾರವರು ಮಕ್ಕಳನ್ನು ಎಮರ್ಜ್ ಮಾಡುತ್ತಾ ಪುರುಷಾರ್ಥ ಮತ್ತು ಲಗನ್ ಬಹಳ ಶ್ರೇಷ್ಠವಿತ್ತು. ಮಾಯೆಯ ಕಾರಣ ಗುರುತಿಸುವುದಿಲ್ಲ. ನಂತರ ಭೋಗ ಸ್ವೀಕಾರ ಮಾಡಲಾಯಿತು. ಎಲ್ಲರಿಗೂ ನೆನಪು ಕೊಟ್ಟರು. ಓಂ ಶಾಂತಿ.